ನಮಸ್ಕಾರ, ನನ್ನ ಹೆಸರು ಈರಪ್ಪ ಅಂತ, ದಲಿತ ಸಂಘರ್ಷ ಸಮಿತಿ ಜೈ ಭೀಮ್ ಗರ್ಜನೆ ರಾಜ್ಯ ಸಮಿತಿಯಿಂದ ಮಾತಾಡ್ತಾ ಇದ್ದೀವಿ. ಏನು ಮುಳಬಾಗಲ್ ತಾಲೂಕು ಮುಡಿಯನೂರು ಗ್ರಾಮ ಪಂಚಾಯತಿಯಲ್ಲಿ ಆ ನಾನು ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈಯಲ್ಲಿ ಒಂದು ಹಕ್ಕು ಮಾಹಿತಿಗೆ ಹದಿನೈದನೇ ಹಣಕಾಸಿನ ಆಯೋಗದಿಂದ ಹದಿನೈದನೇ ಹಣಕಾಸಿನ ಆಯೋಗದ ಆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೂವತ್ತರವರೆಗೆ ಆ, ಮಾಹಿತಿಯನ್ನು ಏನು ಕೇಳಿದ್ದೀನಿ. ಮತ್ತೆ ಬುಕ್ ಒಂದರ ವರ್ಗ ಒಂದರ ಮಾಹಿತಿ ಆ, ಸಂಪೂರ್ಣ ಮಾಹಿತಿಯನ್ನ ಪಂಚಾಯತಿಯಲ್ಲಿ ಬಂದು ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ R T I ಮುಖಾಂತರ ಅರ್ಜಿಯನ್ನು ಸಲ್ಲಿಸಿರುತ್ತೇನೆ. ಸೊ ಆದ್ರೆ ಇವರು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ವೆ- ವೆಂಕಟೇಶಪ್ಪನವರು ಸೊ ಅವರು ಯಾಕೋ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಮಾಹಿತಿ ಕೊಡೋದಕ್ಕೆ. ಆ, ಈ ಮ- ಅಲ್ಲಿಂದ ನಾನು ಮತ್ತೆ ಇ ಒ ಸಾಹೇಬರಿಗೆ ಇಪ್ಪತ್ತು ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೇಲ್ಮನವಿಯನ್ನು ಸಹ ಮಾಡಿರುತ್ತೇನೆ. ಸೊ ಆ ಮೇಲ್ಮನವಿಗೂ ಇ ಒ ಅವರು ಇ ಒ ಸಾಹೇಬರು ಸರ್ವೇಶ್ ಸಾರು ಒಂದು ಪತ್ರವನ್ನು ಈ ಪಂಚಾಯತಿಗೆ ತಲುಪಿಸಿರ್ತಾರೆ, ಮಾಹಿತಿಯನ್ನು ಕೂಡಲೇ ಮೂವತ್ತು ದಿನದ ಒಳಗಾಗಿ ಅವ್ರಿಗೆ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಆದ್ರೂ ಇದುವರೆಗೂ ಒಂದು ವರ್ಷ ಆಗಿದೆ, ನಮ್ಮ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಮಗೆ ಮಾಹಿತಿ ಕೊಡೋದಕ್ಕೆ ಯಾಕೋ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಏನಕ್ಕಿಂತ ಮು- ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಆ, ನಮ್ಗೆ ಅವರು ಅವ್ರ ಮಾತಲ್ಲಿ ಹೇಳ್ಬೇಕಾಗಿದೆ. ಇಲ್ಲ ಏನಾದ್ರೂ ಇಲ್ಲಿ ಏನಾದ್ರೂ ಅವ್ಯವಹಾರ ನಡೆದಿದ್ಯಾ, ಇಲ್ಲ ಬೇರೆ ಏನಾದ್ರೂ ಯಾಕೆ ಕೊಡ್ತಾ ಇಲ್ಲ ಅನ್ನೋದಕ್ಕೆ ಆ- ಏನು ಆರ್ ಟಿ I ಅಂದ್ರೆ ಆರ್ ಟಿ I ಹಕ್ಕು ಅಧಿನಿಯಮದ ಪಕ್ಕ ಎರಡ್ ಸಾವಿರದ ಐ- ಐದರ ಅಡಿಯಲ್ಲಿ ಆ, ಮಾಹಿತಿಗೆ ಕೋರಿ ಅರ್ಜಿ ಹಾಕಿದ್ರು ಇವ್ರು ಯಾಕೆ ಮಾಹಿತಿ ಕೊಡ್ತಾ ಇಲ್ಲ, ಏನಿದ್ರ ಗುಟ್ಟೇನು, ಇವ್ರು ಯಾಕೆ ಈ ತರ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ, ಇಲ್ಲ ಇವರು ಬೇರೆ ಯಾವ್ದಾದ್ರು ರಾಜಕೀಯ ಒತ್ತಡದಿಂದ ಮಾಡ್ತಿದಾರ, ಏನಕ್ಕೋಸ್ಕರ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ತಾವು ಪಿ ಡಿ ಒಗಳು ಇದಕ್ಕೆ ಸ- ಸಮಜಾಯಿಷಿ ನೀಡ್ಬೇಕು. ಹಾಗೆ ತಾವು ಮತ್ತೆ ಹೇಳ್ತಿದ್ದೀನಿ, ನಮ್ಮ ಇ ಒ ಸಾಹೇಬ್ರು ಮತ್ತೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ನಮ್ಗೆ ಈ ಕೂಡಲೇ ಮಾಹಿತಿಯನ್ನು ನೀಡಬೇಕು. ಮತ್ತೆ ಜಿಲ್ಲಾ ಪಂಚಾಯತ್ ಇದ್ರ ಬಗ್ಗೆ ಗಮನ ಹರಿಸಿ ಈ ಪಂಚಾಯತಿಯಲ್ಲಿ ಏನು ನಾವು ಮಾಹಿತಿ ಹಕ್ಕಿನ ಅಡಿಯಲ್ಲಿ ನಾವು ಏನು ಅರ್ಜಿ ಸಲ್ಲಿಸಿದವೋ ನಮ್ಗೆ ಮಾಹಿತಿ ನೀಡಬೇಕಾಗಿ ನಮ್ಮ ಇ ಒ ಸಾಹೇಬರಿಗೆ ಮತ್ತೆ ಜಿಲ್ಲಾ ಪಂಚಾಯತಿ ಅವ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಕೂಡಲೇ ನಮ್ಗೆ ಮಾಹಿತಿ ನೀಡಬೇಕು. ಇಲ್ಲ ಅಂದ್ರೆ ಈಗ ಯಾಕೆ ಇದ್ ಮಾಡ್ತಿದಾರೆ ಇವ್ರಿಗೆ, ಏನ್ ನಿಮ್ಮ ಆ, ಕಾನೂನು ಅಡಿಯಲ್ಲಿ ಏನಿದೆಯೋ ಇವ್ರು ಯಾಕೆ ಕೊಡ್ತಾ ಇಲ್ಲ ಅನ್ನೋದನ್ನ ತಾವು ಇವ್ರ ಬಗ್ಗೆ ಗಮನ ಹರಿಸಿ ಕೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಿದ್ದೀನಿ.
ಸರ್, ನಾವು ಮಾಹಿತಿ ಕೇಳಿರೋದು ಬಂದ್ಬಿಟ್ಟು ಹದಿನೈದನೇ ಹಣಕಾಸಿನ ಆಯೋಗದಿಂದ ಆಯೋಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಜೂನ್ ರಿಂದ ಇಲ್ಲಿ ಜೂನ್ ಇಪ್ಪತ್ ಇಪ್ಪತ್ನಾಲ್ಕರವರೆಗೂ ನಾವು ಮಾಹಿತಿ ಕೇಳಿದ್ವಿ. ಹಣ ಹದಿನೈದನೇ ಹಣಕಾಸಿನ ಆಯೋಗದ ಮಾಹಿತಿ, ಆಮೇಲೆ ವರ್ಗ ಒಂದರ ಬುಕ್ ಒನ್ ಅಕೌಂಟ್ ಒಂದರ ಮಾಹಿತಿ ಮಾಹಿತಿಯನ್ನು ಎರಡನ್ನೂ ಕೇಳಿದ್ವಿ. ದಾಖಲೆಗಳ ಸಮೇತ ಕೊಡ್ಬೇಕಂತ ಕೇಳಿದ್ವಿ. ಎಷ್ಟೋ ಸರಿ ಬಂದು ಅಲ್ದಾಡಿ ಅಲ್ದಾಡಿ ಸುಸ್ತಾಗ್ಬಿಟ್ಟಿದೆ ಪಂಚಾಯತಿಗೆ. ಬರೋದು ನಾವು ಹೋಗೋದು, ಬರೋದು ಹೋಗೋದು, ಕೇಳೋದು, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹಿಂಗೆ ಸುಮ್ಮನೆ ನಮ್ಮನ್ನ ಸಮಜಾಯಿಸಿ ಮಾಡಿ ಕಳಿಸಿದ್ದಾರೆ ಹೊರತು ಮಾಹಿತಿ ಅಂತೂ ಕೊಡ್ತಿಲ್ಲ. ಯಾಕೆ ಏನು ಇಲ್ಲಿ ಏನು ಏನಾದ್ರೂ ಅವ್ಯವಹಾರ ನಡೆದಿದ್ಯಾ? ಏನಾದ್ರೂ ದುಡ್ಡು ಏನಾದ್ರೂ ತಿಂದಾಕಿದಾರಾ? ಎಲ್ಲಾನು ಮಾಹಿತಿ ಕೊಡ್ಬೇಕಲ್ವಾ? ಮಾಹಿತಿ ಅಡಿಯಲ್ಲಿ ಹಾಕಿದ್ರೆ ಹಕ್ಕು ಮಾಹಿತಿ ಹಕ್ಕಲ್ಲಿ ಹಾಕಿದ್ರೆ ಯಾಕೆ ಮಾಹಿತಿ ಇವ್ರು ಮಾಹಿತಿ ಕೊಡೋದಕ್ಕೆ ಏನು ಇವ್ರಿಗೆ ಏನಾಗಿದೆ, ಯಾಕೆ ಕೊಡ್ತಾ ಇಲ್ಲ, ಏನ್ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ ಅಂದ್ರೆ ಕಾನೂನಿಗೆ ನೀವು ಕಾನೂನು ಬಗ್ಗೆ ಇವ್ರಿಗೆ ಅರಿವಿಲ್ವಾ? ಕಾನೂನು ಅಂದ್ರೆ ಇವ್ರು ಹೆಂಗ್ ಗೊತ್ತಿಲ್ವಾ? ಅಂದ್ರೆ ಮಾಹಿತಿ ಅಡಿಯಲ್ಲಿ ಹಕ್ಕು ಮಾಹಿತಿ ಅಡಿಯಲ್ಲಿ ಅರ್ಜಿ ಹಾಕಿದ್ರೆ ಅದಕ್ಕೆ ಬೆಲೆ ಇಲ್ವಾ? ಏನು ಏನಕ್ಕೋಸ್ಕರ ನಿರ್ಲಕ್ಷ್ಯ ವಹಿಸ್ತಾ ಇದಾರೆ ಅಂತ ಅವರೇ ನಮ್ಗೆ ಇದು ಕೊಡ್ಬೇಕಾಗಿದೆ, ಉತ್ತರ ಕೊಡ್ಬೇಕು ನಮ್ಗೆ ತಾವು ಪಿ ಡಿ ಅವರು ಇದ್ರ ಬಗ್ಗೆ. ಮೇಲಧಿಕಾರಿಗಳ ಗಮನಕ್ಕೆ ಆಲ್ರೆಡಿ ತಂದಿದೀವಿ. ಇ ಒ ಸಾಹೇಬರಿಗೆ ಮೇಲ್ಮನವಿ ಮಾಡಿದ್ವಿ. ಅವರು ಒಂದು ಅರ್ಜಿ ಹಾಕಿದ್ದಾರೆ ಇವರಿಗೆ, ಮತ್ತೆ ಒಂದು ಅರ್ಜಿ ಹಾಕಿ ನಮಗೂ ಒಂದು ಅದು ನಕಲು ಪ್ರತಿಯನ್ನು ಕಳಿಸಿದ್ದಾರೆ. ನೋಡಿ, ನಕಲು ಪ್ರತಿ ಕಳಿಸಿದ್ದಾರೆ. ಈ ಕೂಡಲೇ ಮೂವತ್ತು ದಿನದೊಳಗಾಗಿ ಅವ್ರಿಗೆ ಮಾಹಿತಿ ಕೊಡ್ಬೇಕು ಅಂತ. ಆದ್ರೂನು ಈ ಮೇಲಧಿಕಾರಿಗಳು ಇವ್ರ ಗಮನಕ್ಕೆ ತಂದ್ರೂ ಇವ್ರು ಕೊಡ್ತಿಲ್ಲ ಅಂದ್ರೆ ಇವ್ರು ನಾವು ಕಳಿಸಿರೋದು ಬಂದ್ಬಿಟ್ಟು ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಸ್ಟ್ ಅಲ್ಲಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಳಿಸಿದೀವಿ. ಇದುವರೆಗೂ ಮಾಹಿತಿ ಕೊಡ್ತಿಲ್ಲ ಅಂದ್ರೆ ಏನ್ ಇದ್ರ ಗುಟ್ಟೇನು? ಯಾಕೆ ಕೊಡ್ತಾ ಇಲ್ಲ ಇವರು? ಏನಾದ್ರೂ ಇಲ್ಲಿ ವ್ಯವಹಾರ ಮಾಡಿ ಏನಾದ್ರು ತಿಂದಾಕಿದಾರ ಏನಂತ? ಎಲ್ಲಿ ಎಲ್ಲಿ ನೋಡಿದ್ರು ಸ್ವಚ್ಛತೆ ಇಲ್ಲ, ಇನ್ನೊಂದಿಲ್ಲ, ಯಾವ್ದು ಇಲ್ಲ ಪಂಚಾಯತಿಯಲ್ಲಿ. ಅದನ್ನ ಅದ್ರ ಬಗ್ಗೆ ಏನಾದ್ರು ನಾವು ಮಾಹಿತಿ ಕೇಳಿದ್ರೆ ಮಾಹಿತಿ ಕೊಡೋದಕ್ಕೆ ನಿರ್ಲಕ್ಷ್ಯ ವಹಿಸ್ತಾ ಇದಾರೆ ಪಿ ಡಿ ಅವರು. ಯಾಕೆ ಪಿ ಡಿ ಅವ್ರಿಗೆ ಏನ್ ಇದ್ರ ಬಗ್ಗೆ ಇದಿಲ್ವಾ, ಗಮನ ಹರಿಸ್ತಾ ಇಲ್ವಾ
ಈಗ ಈ ಮಾಹಿತಿ ಕೇಳಕ್ಕೆ ಏನೋ ಒಂದು ಕಾರಣ ಇರುತ್ತೆ, ಆ ಕಾರಣ ಏನು?
ಸರ್? ಕಾರಣ ಏನೂ ಇಲ್ಲ, ಇಲ್ಲಿ ಸ್ವಚ್ಛತೆ ಇಲ್ಲ, ಏನೇನ್ ಹಣ ಯಾವ್ದಕ್ಕೆ ಉಪಯೋಗ ಮಾಡಿದ್ದಾರೆ, ಎಲ್ಲಿ ದುರುಪಯೋಗ ಆಗಿದೆ ಅದನ್ನ ನಾವು ತಿಳ್ ತಿಳ್ಕೋ ತಿಳ್ಕೋಬೇಕಾಗಿರೋದು ನಮ್ಮ ಸಾಮಾನ್ಯ ಪ್ರಜೆಯ ಕರ್ತವ್ಯ. ಏನ್ ಹೇಳಿ, ಎಲ್ಲಾದ್ರೂ ಏನಾದ್ರೂ ಅವ್ಯವಹಾರ ಆಗಿದ್ರೆ ಅದನ್ನ ಇಲ್ಲ ಕರೆಕ್ಟ್ ಆಗಿದ್ರೆ ನೀವು ಆ ದಾಖಲೆಗಳು ಕರೆಕ್ಟ್ ಆಗಿದ್ರೆ ದಾಖಲೆಗಳು ಕೊಡಿ. ಕೊಡೋದಕ್ಕೆ ನೀವ್ ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಾ? ಏನ್ ನಿಮ್ಗೆ ಕೊಡೋದಕ್ಕೆ ಇರೋ ದಾಖಲೆಗಳು ಕೊಡೋದಕ್ಕೆ ಏನ್ ನಿಮ್ಗೆ ಯಾಕೆ ಕೊಡ್ತಿಲ್ಲ ನೀವು? ಒಂದು ವರ್ಷ ಬೇಕಾ ನಿಮ್ಗೆ ಮಾಹಿತಿ ಹಾಕಲ್ಲಿ ನೀವು ದಾಖಲೆಗಳು ಕೊಡೋದಕ್ಕೆ?
ಉತ್ತರ ಏನ್
ಉತ್ತರ ಕೊಡ್ತೀವಿ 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 ಅಂತ ಹೇಳ್ತಿದ್ದಾರೆ. ಒಂದು ವರ್ಷದಿಂದ ಇದೇ ಮಾತು. ಮೇಲಧಿಕಾರಿಗಳು ಹೇಳಿದ್ರು ಅವರು ಇದೇ ಮಾತು ಹೇಳ್ತಿದ್ದಾರೆ ಅಂದ್ರೆ ಅದಕ್ಕೇನು, ಅದಕ್ಕೆ ಅವ್ರ ಸೊಪ್ಪೆ ಆಗ್ತಿಲ್ಲ. ಅವ್ರದ್ದು ದರ್ಪ ಇಲ್ಲಿ, ಅವ್ರ ಪಿ ಡಿ ಅವ್ರ ದರ್ಪ ತೋರಿಸ್ತಿದೆ ಇಲ್ಲಿ.
ಇಲ್ಲಿ ಆಗ್ತಿದಾವ?
ಸರ್, ಅಭಿವೃದ್ಧಿ ಕೆಲಸಗಳಂದ್ರೆ ಎಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಿದೆ ಅಂತ ಅವರೇ ಹೇಳ್ಬೇಕು ಸರ್. ಎಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಿದೆ ಅಂತ ಅವರೇ ಹೇಳ್ಬೇಕು. ಮಾಹಿತಿ ಕೊಟ್ರೆ ಅಲ್ವಾ ನಾವ್ ಎಲ್ಲಿ ಅಭಿವೃದ್ಧಿ ಆಗಿದೆ, ಎಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂದ್ರೆ ನಾವು ತೋರ್ಸೋದಕ್ಕೆ ಅಲ್ವಾ ಮಾಹಿತಿ ಹಕ್ಕಲ್ಲಿ ಮಾಹಿತಿ ಅಡಿಯಲ್ಲಿ ನಾವು ಅರ್ಜಿ ಹಾಕಿರೋದು. ಸೊ ಅದಕ್ಕೆ ಅವರು ಅವರು ಉತ್ತರ ಕೊಡ್ಬೇಕಾಗಿದೆ, ಪಿ ಡಿ ಅವರು ಉತ್ತರ ಕೊಡ್ಬೇಕು ಸರ್ ಇದ್ರ ಬಗ್ಗೆ.
ಒಟ್ಟಿನಲ್ಲಿ ಕಡೆದಾಗಿ ನಿಮ್ಮ ಇದೇನು?
ಸರ್, ನಮ್ಗೆ ಮಾಹಿತಿ ನೀಡಬೇಕು. ಮಾಹಿತಿ ನೀಡಿಲ್ಲ ಅಂದ್ರೆ ನಾವು ನೆಕ್ಸ್ಟ್ ಇಲ್ಲೇ ಇಲ್ಲೇ ನಾವು ಇಲ್ಲಿ ಇದೇ ಪಂಚಾಯತ್ ಅಂದ್ರೆ ನಾವು ಧರಣಿ ಮಾಡ್ತೀವಿ ಸರ್. ನಾವು ಸ- ಹೋರಾಟ ಮಾಡ್ತೀವಿ. ಇಲ್ಲಿ ಪಂಚಾಯತಿನ ಬೀಗ ಹಾಕಿ ಇಲ್ಲ ಅದು ಮೇಲಧಿಕಾರಿಗಳು ಬರೋವರೆಗೂ ನಾವು ಇಲ್ಲೇ ಕೂತ್ಕೊಂಡು ಧರಣಿ ಮಾಡ್ತೀವಿ. ಯಾಕಂದ್ರೆ ನಮ್ಗೆ ಮಾಹಿತಿ ಕೊಡ್ಬೇಕು. ಮಾಹಿತಿ ಕೊಡೋದಕ್ಕೆ ಏನ್ ಇವರು ಯಾಕೆ ಮೀನಾಮೇಷ ಮಾಡ್ತಿರೋದು? ಯಾಕೆ? ಏನಾದ್ರೂ ಅವ್ಯವಹಾರ ನಡೆದಿದ್ಯಾ? ಅದನ್ನು ಹೇಳ್ಬಿಡಿ ಹೋಗ್ಲಿ. ನಡೆದಿದ್ರೆ ಈ ತರ ಅವ್ಯವಹಾರ ನಡೀತಿದೆ, ನಾನು ಕೊಡೋಕ್ ಆಗ್ತಾ ಇಲ್ಲ ನಿಮ್ಗೆ, ಅದೇ ಅದ್ರಲ್ಲಿ ಏನೋ ಇದಿದೆ ಅಂತ ಗುಟ್ಟಿದ್ರೆ ಇರ್ಬೇಕಲ್ವಾ? ಇಲ್ಲ ಒಂದ್ ವರ್ಷದಿಂದ ಯಾಕೆ ಕೊಡ್ತಾ ಇಲ್ಲ? ನೀವೇನ್ ಕೆಲಸ ಮಾಡ್ತಾ ಇಲ್ವಾ? ಅಧಿಕಾರಿಗಳು ಪಿ ಡಿ ಒ ಅಲ್ವಾ? ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಲ್ವಾ? ಇಲ್ಲ ನಿಮ್ಗೆ ಯಾವ್ದಾದ್ರು ರಾಜಕೀಯ ಒತ್ತಡಗಳಿದೆಯಾ? ಏನಕ್ಕಿದೆ? ಯಾವ ಯಾವ್ದಕ್ಕೆ ಯಾವ್ದ್ರಿಂದ ನೀವು ಪ- ಮಾಹಿತಿ ಕೊಡ್ತಿಲ್ಲ? ಮಾಹಿತಿ ಕೊಡಿ ಸ್ವಾಮಿ, ಕೇಳಿರೋ ಮಾಹಿತಿ ಕೊಡಿ. ಮಾಹಿತಿ ಕೊಡೋದಕ್ಕೆ ಏನ್ ನಿಮ್ಗೆ?
ಸರ್, ಮಾಹಿತಿ ಯಾರು ಏನು ಕೇಳಿದ್ರು ಕೊಡಕ್ಕೆ ನಾವಿರೋದು.
ಮಾಹಿತಿ
ಖಂಡಿತ ಇನ್ ಟೈಮಲ್ಲಿ ನಾನು ಕೊಡ್ತೀನಿ, ಕೊಡ್ತೀನಿ.
ಪ್ರೊಸೀಜರ್ ಇದೆ ಮಾಹಿತಿ.
ಈಗ ಇನ್ ಟೈಮಲ್ಲೇ ಸೆವೆನ್ ಡೇಸ್ ಒಳಗಡೆ ನಾನು ಲೆಟರ್ ಕೊಟ್ಟು ಅವ್ರಿಗೆ ದುಡ್ಡು ಕಟ್ಟಿ ಅಂತ ಕೊಡ್ಬೇಕಾಗಿತ್ತು. ಅಗಾಧವಾಗಿ ಮಾಹಿತಿ ಇದಕ್ಕೆ ಹೇಳಿಲ್ಲ. ನಾನೀಗ ಹಂಗೆ ಕೊಡ್ತೀನಿ, ಕೊಡ್ತೀನಿ.
ಈಗ ಅವ್ರ ಆರೋಪ ಏನಂದ್ರೆ, ಯಾವ ಇ ಅವರು ಇಂಟಿಮೇಷನ್ ಕೊಟ್ಟರಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ಹೇಳಿ.
ಹ್ಮ್ ಸರ್, ಜಾಸ್ತಿ ಮಾಹಿತಿ ಇತ್ತು, ಅಗಾಧವಾಗಿದೆ, ನೋಡ್ಕೊಂಡು ಹೋಗಿ ನಾನು ಅವ್ರಿಗೂ ಹೇಳಿದ್ದೆ. ಅವ್ರು ನನ್ಗೆ ಹೇಳಿಲ್ಲ ಅಂದ್ರು. ಈಗ ನಾನು ಕೊಡಕ್ ರೆಡಿ ಇದ್ದೀನಿ, ಕೊಡ್ತೀನಿ. ಸರ್ಕಾರಿ ಇದ್ರ ಮೇಲೆ.
ಅದೇ ಅವ್ರು ಹೇಳ್ತಾ ಇದಾರೆ, ಒಂದು ವರ್ಷ ಆಗಿದೆ ನಾವು ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಇದುವರೆಗೂ ನಮ್ಗೆ ಕೊಟ್ಟಿಲ್ಲ ನಮ್ ಗಮನಕ್ಕೆ.
ಸರ್, ಅವತ್ತೇ ನೋಡ್ಕೊಂಡು ಹೋಗಿ ನಾನು ಅಂದಿದ್ದಲ್ವಾ, ಅದಕ್ಕೋಸ್ಕರ ನಾವು ಇದು ಮಾಡಿದ್ವಿ ಅಷ್ಟೇ. ಈ ಕಡೆ ಕೊಡಕ್ ರೆಡಿ ಇದ್ದೀನಿ, ಕೊಡ್ತೀನಿ ಬಿಡಿ.